ಪಕ್ಷೇತರ ಅಭ್ಯರ್ಥಿಯಾಗಿ shivamogga ಲೋಕಸಭಾ ಕ್ಷೇತ್ರದಿಂದ ಚುನಾವಣೆಗೆ ಇಳಿಯೋದು ಬಹುತೇಕ ಖಚಿತವಾಗ್ತಾ ಇದೆ. ಇವತ್ತು ಮಲ್ಲೇಶ್ವರದ ಅವರ ನಿವಾಸದಲ್ಲಿ ಲೋಕಸಭಾ ಕಾರ್ಯಾಲಯವನ್ನ ಕೂಡ ತೆರೆದಿದ್ದಾರೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಸ್ಟಾರ್ಟ್ ಮಾಡ್ತೀನಿ. ನಯನ, ಈಶ್ವರಪ್ಪನವರು ಈ ಬಾರಿ ಚುನಾವಣೆಯಲ್ಲಿ ಅವರು ಯಾವ ಕಾರಣಕ್ಕೂ ಹಿಂದೆ ಸರಿಯೋದಿಲ್ಲ ಅನ್ನುವಂತ ಸೂಚನೆಗಳನ್ನ ಕೊಡ್ತಾ ಇದ್ದಾರೆ. ಮೊಟ್ಟ ಮೊದಲನೇದಾಗಿ ಅವರು ಈಗ ಮಲ್ಲೇಶ್ವರ ನಗರದಲ್ಲಿಯೇ ಚುನಾವಣಾ ಕಚೇರಿಯನ್ನು ಸಹ ತೆರೆದಿದ್ದಾರೆ. ಜೊತೆಗೆ ಅವರ ಬಿಜೆಪಿಯಲ್ಲಿ ಅವ್ರ ಜೊತೆಗಿದ್ದಂತ ಎಲ್ಲಾ ಕಾರ್ಯಕರ್ತರು ಅವರೆಲ್ಲರೂ ಬೂತ್ ಕಮಿಟಿ ಮಾಡ್ಲಿಕ್ಕೂ ಸಹ ಅವರು ಸಿದ್ಧತೆಯನ್ನ ಮಾಡಿದ್ದಾರೆ. ಮತ್ತೆ ಇಡೀ ಕ್ಷೇತ್ರಾದ್ಯಂತ ಪ್ರವಾಸವನ್ನು ಮಾಡ್ತಾ ಇದ್ದಾರೆ. ಈಗ ಚುನಾವಣಾ ಕಚೇರಿಯನ್ನು ತೆರೆದಿರೋದ್ರಿಂದ ಅವರು ಯಾವ ಕಾರಣಕ್ಕೂ ಸಹ ಕಣದಿಂದ ಹಿಂದೆ ಸರಿಯುವ ಸಾಧ್ಯತೆ ಇಲ್ಲ. ಮತ್ತು ಈ ಚುನಾವಣಾ ಕಣದಲ್ಲಿ ಮುಂದುವರಿಲಿಕ್ಕೆ ಯಾವ ಸಿದ್ಧತೆಗಳು ಬೇಕು ಆ ಎಲ್ಲಾ ಸಿದ್ಧತೆಗಳನ್ನು ಮಾಡ್ಕೋತಾ ಇದ್ದಾರೆ. ಈಶ್ವರಪ್ಪನವರು ಈ ಮೂಲಕ ಯಾರಾದ್ರೂ ನಾಯಕರು ಅವರಿಗೆ ಹೇಳಿದ್ರೆ ವಾಪಸ್ ತಗೋಬಹುದು, ಅಥವಾ ಸುಮ್ನೆ ಅವ್ರು ಹೇಳ್ತಾ ಇರ್ಬೋದು, ಅಥವಾ ಏನು ಜನರ ನಡುವೆ ಚರ್ಚೆ ಇತ್ತು ಮತ್ತೆ ಕಾರ್ಯಕರ್ತರ ನಡುವೆಯೂ ಸಹ ಏನು ಗೊಂದಲ ಇತ್ತು, ಅವೆಲ್ಲವೂ ಸಹ ನಿವಾರಣೆ ಆಗೋ ರೀತಿನಲ್ಲಿ ಅವರು ಚುನಾವಣೆ ಕಣದಲ್ಲಿ ನಾನು ಉಳಿದೇ ಉಳಿತೇನೆ ಅಂತ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ಬ್ರಹ್ಮ ಬಂದು ಕೇಳಿದ್ರು ಸಹ ನಾನು ವಾಪಸ್ ಬರಲ್ಲ, ವಾಪಸ್ ಹೆಜ್ಜೆ ಇಡಲ್ಲ ಅನ್ನುವಂತ ಮಾತನ್ನು ಹೇಳ್ತಾ ಇದ್ದಾರೆ. ಅಂತಂದ್ರೆ ಈ ಬಾರಿ ಅವರು ಚುನಾವಣಾ ಕಣದಲ್ಲಿ ದೃಢವಾಗಿ ಉಳಿಯುವ ಎಲ್ಲಾ ಸೂಚನೆಗಳಿದೆ ನಯನ.
ಓಕೆ, ಹಾಗಾದ್ರೆ ಬಿಜೆಪಿ ಹೈಕಮಾಂಡ್ನ ನಾಯಕರು ಯಾರು ಕೂಡ ಈಶ್ವರಪ್ಪನವರ ಜೊತೆ ಸಂಧಾನ ಮಾಡ್ತಾ ಇಲ್ವಾ? ಸದ್ಯಕ್ಕೆ ನಮಗೆ ಲಭ್ಯವಾಗ್ತಾ ಇರೋ ಮಾಹಿತಿ ಪ್ರಕಾರ ಸಂಧಾನ ಕಟ್ ಆಗಿದೆ. ಇನ್ ಮುಂದೆ ಮಾಜಿ ಸಚಿವ KS ಈಶ್ವರಪ್ಪನವರ ಜೊತೆ ಸಂಧಾನ ಮಾಡ್ತಾ ಇಲ್ಲ ಅನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಹಾಗಾದ್ರೆ ಬಿಜೆಪಿಗೆ ಇದರಿಂದ ತೊಂದರೆ ಆಗೋದಿಲ್ವಾ?
ನಯನ, ಈಶ್ವರಪ್ಪನವರು ಚುನಾವಣೆಗೆ ನಿಂತಿರೋದ್ರಿಂದ ಆಕ್ಚುಲಿ ಬಿಜೆಪಿಗೆ ತಲೆನೋವಾಗಿದೆ. ಅವ್ರು ಯಾವ ಕಾರಣದಿಂದಾದ್ರೂ ಅವ್ರನ್ನ ವಾಪಸ್ ತೆಗಿಯೋಂಗ್ ಮಾಡ್ಬೇಕು, ಅವ್ರು ಮತ್ತೆ ಬಿಜೆಪಿಲಿ ಇರ್ಬೇಕು ಅಂತಕ್ಕಂತ ಒಂದು ಪ್ರಯತ್ನ ಬಿಜೆಪಿಯಿಂದ ಮೊದಲ ಹಂತದಲ್ಲಿ ಆಗಿದ್ದ ಹೌದು. ಬಹಳಷ್ಟು ಜನ ಅವರಿಗೆ ರಾಜ್ಯದ ನಾಯಕರು ಅವರಿಗೆ ಕರೆ ಮಾಡಿದ್ರು, ಮತ್ತೆ ಅವು ಈಶ್ವರಪ್ಪನವರಿಗೆ ಮನವೊಲಿಸಲಿಕ್ಕೆ ಪ್ರಯತ್ನವನ್ನ ಮಾಡಿದ್ರು. ಮತ್ತೆ ಇನ್ನೂ ಕೆಲವು ಬಿಜೆಪಿ ನಾಯಕರು ಅವರಿಗೆ ಪರೋಕ್ಷವಾಗಿ ಬೆಂಬಲವನ್ನು ಸಹ ಮಾಡಿದ್ದಾರೆ. ಹಾಗಾಗಿ ಬಿಜೆಪಿ ಸಂಧಾನ ಮಾಡುವಂತ ಪ್ರಯತ್ನಗಳೇನಿತ್ತು ಅದು ಮೊದಲ ಹಂತದಲ್ಲಿ ಬಹಳ ತೀವ್ರವಾಗಿ ನಡೀತು. ಹಲವಾರು ಜನ ನಾಯಕರು ಈಶ್ವರಪ್ಪನವರ ಮನೆಗೆ ಬಂದ್ರು ಮತ್ತೆ ಈಶ್ವರಪ್ಪನಿಗೆ ದೂರವಾಣಿ ಕರೆ ಮಾಡಿದ್ರು. ಆದ್ರೆ ಯಾವ ಸಂದರ್ಭದಲ್ಲೂ ಸಹ ಈಶ್ವರಪ್ಪನವರು ವರಿಷ್ಠರ ಮಾತನ್ನ ಅವರು ಕೇಳ್ತಾ ಇಲ್ಲ. ಅಂದ್ರೆ ಅವರು ಹೇಳ್ತಾ ಇರೋದು ಒಂದೇ ಮಾತು, ನನ್ನ ಮಗನಿಗೆ ಟಿಕೆಟ್ ಕೊಟ್ಟಿಲ್ಲ, ಹಾಗಾಗಿ ನಾನು yadiyurappa ನವರ ಕುಟುಂಬದ ವಿರುದ್ಧ ಸ್ಪರ್ಧೆ ಮಾಡ್ತೇನೆ, shivamogga ಕಣದಲ್ಲಿ ಇಳಿತೇನೆ ಅಂತ ಹೇಳಿ. ಹಾಗಾಗಿ ಅಷ್ಟು ದೃಢವಾಗಿ ಅವರೀಗ shivamogga ಕಣದಲ್ಲಿ ಇದ್ದಾರೆ. ಮತ್ತೆ ಸಂಧಾನಗಳು ಏನು ಮೊದಲ ಹಂತದಲ್ಲಿ ಪ್ರಯತ್ನ ನಡೀತು, ಈಗ ಆ ಸಂಧಾನದ ಪ್ರಯತ್ನಗಳು ನಡೀತಾ ಇಲ್ಲ. ಯಾವ ಕಾರಣಕ್ಕೆ ಅಂತಂದ್ರೆ ಈಗ ಬಿಜೆಪಿನಲ್ಲೂ ಸಹ yadiyurappa ನವರು ಸಹ ಒಂದು ಸ್ಪಷ್ಟವಾದ ಸಂದೇಶವನ್ನು ಕೊಟ್ಟಿದ್ದಾರೆ. ಇಲ್ಲಿ ಈಶ್ವರಪ್ಪನವರು ಬಿಜೆಪಿಯನ್ನ ಟೀಕೆ ಮಾಡ್ತಾ ಇಲ್ಲ, ಮೊದಲಿಂದಲೂ ಸಹ ಬಿಜೆಪಿ ನನ್ನ ತಾಯಿ ಅಂತಾನೆ ಹೇಳ್ತಾ ಬಂದಿದ್ದಾರೆ, ಬಿಜೆಪಿಯನ್ನ ಟೀಕೆ ಮಾಡಿಲ್ಲ ಅವರು. ಆದ್ರೆ yadiyurappa ನವರನ್ನ ಟೀಕೆ ಮಾಡ್ತಿದ್ದಾರೆ. ಹಾಗಾಗಿ yadiyurappa ನವರು ಸಹ ಸ್ಪಷ್ಟ ಸಂದೇಶವನ್ನು ಕೊಟ್ಟಿದ್ದಾರೆ, ಅವರು ನನ್ನನ್ನ ಟೀಕೆ ಮಾಡ್ತಾರೆ ಅಂದ್ರೆ ನಾನು ಉತ್ತರ ಕೊಡ್ತೇನೆ, ನೀವ್ಯಾರು ಅದಕ್ಕೆ ಉತ್ತರ ಕೊಡೋಕ್ ಹೋಗಬೇಡಿ, ಪತ್ರಿಕಾಗೋಷ್ಠಿಯನ್ನು ಮಾಡಬೇಡಿ ಅನ್ನುವಂತ ಸೂಚನೆಯನ್ನ ಕೊಟ್ಟಿದ್ದಾರೆ ಅಂತ ಬಿಜೆಪಿ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಹಾಗಾಗಿ ಶಿವಮೊಗ್ಗದಲ್ಲಾಗಿರ್ಬೋದು ಮತ್ತೆ ಬೇರೆ ಕಡೆ ಆಗಿರ್ಬೋದು, ಈಶ್ವರಪ್ಪನವರು ಹೇಳುವಂತ ಮಾತುಗಳಿಗೆ ಬಿಜೆಪಿಯಿಂದ ಕೌಂಟರ್ ಬರ್ತಾ ಇಲ್ಲ, ಅದಕ್ಕೆ ಪ್ರತಿ ಹೇಳಿಕೆ ಬರ್ತಾ ಇಲ್ಲ. ಮತ್ತೆ ಬಹಳ ಸ್ಪಷ್ಟವಾಗಿ ಪ್ರಜ್ಞಾಪೂರ್ವಕವಾಗಿ ಇದನ್ನ ಬಿಜೆಪಿ ಪಾಲಿಸ್ತಾ ಇದೆ. ಮತ್ತು ಆ ಸಂಧಾನವನ್ನ ಮಾಡೋದಿಲ್ಲ, ಸಂಧಾನಕ್ಕೆ ಬರೋದಿಲ್ಲ, ಇನ್ನು ಸಂಧಾನಕ್ಕೆ ಯಾವ ಪ್ರಯತ್ನವನ್ನು ಸಹ ಮಾಡೋದಿಲ್ಲ ಅಂತನೂ ಸಹ ಬಿಜೆಪಿ ಈಗ ದೃಢವಾಗಿ ನಿಂತಿದೆ. ಈಶ್ವರಪ್ಪನವರು ಸ್ಪರ್ಧೆ ಮಾಡಿದ್ರೆ ಮಾಡ್ಲಿ, ಪರವಾಗಿಲ್ಲ, ನಮ್ಮ ಕೆಲಸ ಏನಿದೆ, ನಮ್ಮ ಸ್ಪರ್ಧೆ ಏನಿದೆ, ನಾವೇನ್ ಮಾಡ್ಬೇಕು ಆ ಕೆಲಸವನ್ನ ಮಾಡೋಣ ಅಂತ ಹೇಳಿ ಈಗ ಬಿಜೆಪಿನೂ ಸಹ ದೃಢವಾಗಿದೆ. ಹಾಗಾಗಿ ಸಂಧಾನದ ಬಾಗಿಲುಗಳು ಮುಚ್ಚಿದೆ, ಬಿಜೆಪಿ ಸಂಧಾನ ಪ್ರಯತ್ನವನ್ನ ಮಾಡಲ್ಲ. ಮತ್ತೆ ಈಶ್ವರಪ್ಪನವರು ಸಹ ಅವರು ಬಹುಶಃ ಏನು ನಿರೀಕ್ಷೆಯಲ್ಲಿದ್ರು, ರಾಜ್ಯ ಮಟ್ಟದ ನಾಯಕರು ಅಥವಾ ರಾಷ್ಟ್ರ ಮಟ್ಟದ ನಾಯಕರು, ರಾಷ್ಟ್ರೀಯ ಅಧ್ಯಕ್ಷರು ಅಥವಾ ಯಾರು ಅವ್ರ ಜೊತೆಗೆ ಇರ್ಬೋದು ಅಥವಾ ಯಾರು ಅವ್ರಿಗೆ ಕರೆ ಮಾಡ್ಬೋದು ಅಂತ ನಿರೀಕ್ಷೆ ಮಾಡಿದ್ರು. ಈಗ ಅದ್ಯಾವ್ದು ಸಾಧ್ಯ ಆಗ್ತಾ ಇಲ್ಲ, ಅಥವಾ ಆ ನಿರೀಕ್ಷೆ ಹುಸಿಯಾಗಿದೆ. ಅದು ನಿರೀಕ್ಷೆ ಮಾಡಿದ್ರಲ್ಲ ಈಶ್ವರಪ್ಪನವರೇ ಹೇಳ್ಬೇಕು, ನರೇಂದ್ರ ಮೋದಿ ಅವರು ಫೋನ್ ಮಾಡ್ಬೇಕಂತ ಬಯಸಿದ್ರ, ಅಥವಾ ಅಮಿತ್ ಶಾ ಫೋನ್ ಮಾಡ್ಬೇಕಂತ ಬಯಸಿದ್ರ, JP Nadda phone ಮಾಡ್ಬೇಕಂತ ಬಯಸಿದ್ರ, ಅದನ್ನ ಅವರೇ ಹೇಳ್ಬೇಕು. ಆದ್ರೆ ಅಂತ ಯಾವ ಕರೆಗಳು ಬಂದಿಲ್ಲ. ಇನ್ನೊಂದು, ನರೇಂದ್ರ ಮೋದಿ ಅವರು ಶಿವಮೊಗ್ಗಕ್ಕೆ ಬಂದಾಗ ಈಶ್ವರಪ್ಪನವರು ಮನೆಗೆ ಹೋಗ್ತಾರಂತೆ ಅಂತನೂ ಸಹ ಬಹಳಷ್ಟು ಸುದ್ದಿ ಆಗಿತ್ತು. ಅವೆಲ್ಲ ಸುಮ್ನೆ ಒಂದ್ ರೀತಿ ವಾಟ್ಸಪ್ ಮೆಸೇಜ್ಗಳ ತರ ಸಂದೇಶಗಳಷ್ಟೇ ಅದು. ಹಾಗಾಗಿ ವರಿಷ್ಠರು ಸಹ ಯಾವ ಸಂಧಾನದ ಪ್ರಯತ್ನನೂ ಮಾಡ್ತಿಲ್ಲ, ಸಂಧಾನದ ಬಾಗಿಲುಗಳು ಮುಚ್ಚಿದೆ ಅಂತಾನೆ ಈ ಹಂತದಲ್ಲಿ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ ನಯನ.
ಓಕೆ, ಬಿಜೆಪಿ ಅಥವಾ ಕಾಂಗ್ರೆಸ್ ಇರ್ಬೋದು, shivamogga ಲೋಕಸಭಾ ಕ್ಷೇತ್ರದಲ್ಲಿ ಇದ್ದಿದ್ದು ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ನೇರ ನೇರ ಸ್ಪರ್ಧೆ ಅನ್ನುವಂಥದ್ದು. ಆದ್ರೆ ಇದೀಗ ಪಕ್ಷೇತರ ಅಭ್ಯರ್ಥಿಯಾಗಿ KS ಈಶ್ವರಪ್ಪನವರು ಕೂಡ ಕಣದಲ್ಲಿ ಇರೋದ್ರಿಂದ shivamogga ಲೋಕಸಭಾ ಕ್ಷೇತ್ರದ ಚುನಾವಣಾ ಫಲಿತಾಂಶದ ಲೆಕ್ಕಾಚಾರದಲ್ಲಿ ಏನಾದ್ರೂ ಬದಲಾಗಬಹುದಾ?
ನಯನ, ಈ shivamogga ಕ್ಷೇತ್ರದಲ್ಲಿ ಇನ್ನೂ ನಾಮಪತ್ರ ಸಲ್ಲಿಕೆ ಆರಂಭ ಆಗಿಲ್ಲ. ಈಗ ಕರ್ನಾಟಕದ ಅರ್ಧ ಕರ್ನಾಟಕದಲ್ಲಿ ಈಗ ಚುನಾವಣಾ ಪ್ರಕ್ರಿಯೆ ಆರಂಭವಾಗಿದೆ. ನಾಮಪತ್ರ ಸಲ್ಲಿಕೆಯ ದಿನವೂ ಸಹ ಶುರುವಾಗಿದೆ. ಆದ್ರೆ shivamogga ಕ್ಷೇತ್ರಕ್ಕೆ ಶುರು ಆಗಿಲ್ಲ. ನಾಮಪತ್ರ ಸಲ್ಲಿಕೆಯ ನಂತರ ವಾತಾವರಣದಲ್ಲಿ ಮತ್ತೆ ರಾಜಕೀಯ ಏನು ಚಟುವಟಿಕೆ ಇದೆ, ಇದರಲ್ಲಿ ಖಂಡಿತವಾಗ್ಲೂ ಬದಲಾವಣೆ ಕಾಣುತ್ತೆ. ಆದ್ರೆ ಈಗ ಈಶ್ವರಪ್ಪನವರು ನಾನು ನಿಲ್ತೀನಿ ಅಂತ ಹೇಳ್ತಿರೋದ್ರಿಂದ ಇದು ಯಾವತ್ತೂ ಸಹ ತ್ರಿಕೋನ ಸ್ಪರ್ಧೆ ಕಾಣದಂತ shivamogga ಲೋಕಸಭಾ ಕ್ಷೇತ್ರದಲ್ಲಿ ಈಗ ತ್ರಿಕೋನ ಸ್ಪರ್ಧೆ ಕಾಣ್ತಾ ಇದೆ. ಆದ್ರೆ ಮತದಾರರ ಒಲವು ಹೇಗಿದೆ, ಯಾರ ಕಡೆಗಿದೆ, ಯಾರ ಪರವಾಗಿ ನಿಲ್ಬೋದು ಅನ್ನೋದು ಸ್ಪಷ್ಟ ಆಗಿಲ್ಲ. ಆದ್ರೆ ಈಶ್ವರಪ್ಪ ನಿರ್ಲಕ್ಷ್ಯ ಮಾಡಲು ಸಾಧ್ಯ ಆಗದೆ ಇರತಕ್ಕಂತ ನಾಯಕ ಆಗಿರೋದ್ರಿಂದ ಬಿಜೆಪಿನೇ ಆಗ್ಲಿ ಕಾಂಗ್ರೆಸ್ಸೇ ಆಗ್ಲಿ, ಹಾಗಾಗಿ ಅವರು ನಿರ್ಲಕ್ಷ್ಯ ಮಾಡೋಕೆ ಆಗಲ್ಲ ಅವರಿಗೆ. ಹಾಗಾಗಿ ಅವರು ಸ್ವಲ್ಪ ಪ್ರಭಾವಿ ಅಭ್ಯರ್ಥಿ ಅಂತ ಅನ್ಸ್ಕೊತಾರೆ. ಮೇಲ್ನೋಟಕ್ಕೆ ಈಗ ತ್ರಿಕೋನ ಸ್ಪರ್ಧೆ ಇದೆ. ಆದ್ರೆ ಯಾರಿಗೆ ಪೆಟ್ಟು ಅಂತ ಪ್ರಶ್ನೆ ಇದೆಯಲ್ಲ, ಅದಕ್ಕೆ ಇನ್ನೂ ಉತ್ತರ ಸಿಗೋದ್ ಕಷ್ಟ. ಯಾಕಂದ್ರೆ ಈಶ್ವರಪ್ಪನವರು ಶಿಕಾರಿಪುರದಲ್ಲಿ ಹೋಗಿ ಬೈಕ್ ರ್ಯಾಲಿ ಮಾಡಿದಾಗ ಅಥವಾ ಅಲ್ಲಿ ಹೋಗಿ ಮೆರವಣಿಗೆಯನ್ನ ಮಾಡಿದಾಗ ಅಲ್ಲಿ ಬಹಳಷ್ಟು ಜನ ಕಾಂಗ್ರೆಸ್ ಜೊತೆಗೆ ಗುರುತಿಸಿಕೊಂಡಂತಹ ಕಾರ್ಯಕರ್ತರು, ನಾಯಕರು ಸಹ ಈಶ್ವರಪ್ಪರ ಜೊತೆಗೆ ಬಂದ್ರು. ಅದ್ ಯಾವ ರೀತಿ ಬಂದ್ರು, ಹೇಗ್ ಬಂದ್ರು, ಅದು ಗೊತ್ತಾಗ್ತಾ ಇಲ್ಲ. ಆದ್ರೆ ಕಾಂಗ್ರೆಸ್ ಅದಕ್ಕೆ ಉತ್ತರ ಕೊಡ್ಬೇಕು. ಹಾಗಾಗಿ ಈಶ್ವರಪ್ಪನವರ ಸ್ಪರ್ಧೆ ಏನಿದೆ, ಅವರು ಬಿಜೆಪಿಯ ಮತಗಳನ್ನ ಸೆಳೀತಾರ ಮತ್ತೆ ಕಾಂಗ್ರೆಸ್ನ ಹಿಂದುಳಿದ ಮತಗಳೇನಿದೆ ಆ ಮತಗಳನ್ನ ಸೆಳೀತಾರ, ಅದು ಸಹ ಹೇಳಕ್ಕಾಗೋದಿಲ್ಲ. ಹಾಗಾಗಿ ಈಗ ಸದ್ಯಕ್ಕೆ ಮೇಲ್ನೋಟಕ್ಕೆ ತ್ರಿಕೋನ ರೀತಿಯಲ್ಲಿ ಕಾಣ್ತಾ ಇದೆ. ಆದ್ರೆ ನಾಮಪತ್ರ ಸಲ್ಲಿಕೆಯ ನಂತರ ಜನರ ಮೂಡ್ ಏನಾಗುತ್ತೆ, ಯಾವ ರೀತಿ ಬದಲಾಗುತ್ತೆ ಅನ್ನೋದ್ರ ಮೇಲೆ ಸ್ಪಷ್ಟ ಚಿತ್ರಣ ಸಿಗ್ಬೋದು. ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.